ತಾಲೂಕಿನ ಜನಪ್ರಿಯ ಶಾಸಕರಾದ ನಾರಾಯಣಸ್ವಾಮಿ, ಶ್ರೀಮಂತ ನಾಯಕ ಸ್ವಾಮಿ ವಿವೇಕಾನಂದರ
ಇಟ್ಸುಡಲು.
ಫೋಟೋಸ್ ಮಾಡ್ಕೊಳ್ಳಿ ಸ್ವಲ್ಪ ಸೈಡ್.
ಆಂಜನೇಯಗೌಡ, ನಿನ್ನ ಊರಿಗೆ ಮೊದಲು.
ಬಂಗಾರಪೇಟೆ ತಾಲೂಕಿನ
ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಆಂಜನೇಯ.
ಎಲ್ಲ ಚಪ್ಪಾಳೆ ಬರಲಿ, ಜೋರ ಚಪ್ಪಾಳೆ. ದಾಖಲಾತಿ ಯೋಜನೆ ಪ್ರಾರಂಭ ಆಗ್ತದೆ ನಮ್ಮ ಶಾಲೆಯಲ್ಲಿ. ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್.ಎನ್.
ಚಪ್ಪಾಳೆ
ಚಪ್ಪಾಳೆ ಬರಲಿ.
ಈ ಪೋಷಕರು ಈಗಾಗಲೇ ಈ ಮಕ್ಕಳು LKG ದಾಖಲಾತಿ ಆಂದೋಲನಕ್ಕೆ ಈ ವರ್ಷದಿಂದ ಸತತವಾಗಿ 2 ತಿಂಗಳ ಕಾಲ ಎಲ್ಲ ಹಳ್ಳಿಗಳು ಸಹ ಸರ್ಕಾರಿ ಶಾಲೆಗಳಲ್ಲಿ ಸೇರಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಮುಖಾಂತರ ಮಾಡಲಿಕ್ಕೆ ಶಾಸಕರು ಮತ್ತು
ತುಂಬಾ ಇಂಟೆಲಿಜೆಂಟ್.
ಈಗಾಗಲೇ ತಿಳಿಸಿದ ಹಾಗೆ ಪ್ರಾರಂಭಗೊಂಡ ವರ್ಷದಲ್ಲಿ ಈ ಶಾಲೆಯಲ್ಲಿ 467 ಮಕ್ಕಳಲ್ಲಿ 323 ಮಕ್ಕಳು ಆಂಗ್ಲ ಮಾಧ್ಯಮದ ಮಕ್ಕಳಾಗಿರ್ತಾರೆ, ವಿದ್ಯಾರ್ಥಿಗಳಿದ್ದಾರೆ. 144 ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಶಾಲೆಯ ಒಂದು ವಿಶೇಷತೆ ಅಂದ್ರೆ LKG UKG ವಿಭಾಗವೂ ಕೂಡ ಇದೆ. 42 ಮಕ್ಕಳು LKG UKG ಇದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿ ಯಾವುದಾದ್ರೂ ಶಾಲೆ ಎಲ್ಲ ಶಿಕ್ಷಕರನ್ನ ನಮ್ಮ ಈ ಕಾಮಸಮುದ್ರಂ ಶಾಲೆ ಸುಮಾರು 18 ಶಿಕ್ಷಕರು ಕೂಡ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ತುಂಬಾ GPT ಶಿಕ್ಷಕರು ಅಂತ ನಾವೇನ್ ಹೇಳ್ತೀವಿ, ಪದವೀಧರ ಶಿಕ್ಷಕರು ಈ ಶಾಲೆಯಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದು ಈ ಶಾಲೆಯ ಪುರೋಭಿವೃದ್ಧಿಗೆ ಮತ್ತು ಶೈಕ್ಷಣಿಕ ಪ್ರಗತಿಗೆ ತುಂಬಾ ಈ ಶಿಕ್ಷಕರಿಂದ ಸಾಧ್ಯವಾಗ್ತಾ ಇದೆ.
ಈ ಹಳೆಗಳನ್ನ ಡಿಮಾಲಿಷ್ ಮಾಡಬೇಕು ಅಂತ ಕೇಳಿದ್ದೀರಿ. ಇದಕ್ಕೋಸ್ಕರ KLED ಇಂದ 10 ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿಕೊಡ್ತೇನೆ. ಜೊತೆಗೆ ಮಕ್ಕಳ ಈ ಗ್ರಾಮ ಪಂಚಾಯತ್ ಸದಸ್ಯರು ಒಪ್ಪಿಗೆ ಕೊಟ್ಟರೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಒಂದು ಜಾಗ ಇದೆ. ಆ ಜಾಗದಲ್ಲಿ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದ್ದೀವಿ, ಒಂದು ಮಾದರಿ ಶಾಲೆ ಅಂತ ಮಾಡ್ತಾ ಇದ್ದೀವಿ. ಅದೇನಪ್ಪ ಮಾದರಿ ಶಾಲೆ ಅಂದ್ರೆ, ಪ್ರತಿ ಗ್ರಾಮ ಪಂಚಾಯತ್ ಒಂದರಂತೆ ಒಳ್ಳೆ 5 ಎಕರೆ ಪ್ರದೇಶದಲ್ಲಿ ಆಟದ ಮೈದಾನ, ಎಲ್ಲ ಸೌಲಭ್ಯಗಳನ್ನು ಇಟ್ಟು ಪ್ರೈವೇಟ್ ಸ್ಕೂಲ್ ಮಾಡಿದಾಗೆ ಬಸ್ಗಳನ್ನು ಹಾಕಿ ಆ ಮಕ್ಕಳನ್ನ ಕರ್ತಂದು ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ನಮ್ಮ ಸಿದ್ದರಾಮಣ್ಣ ಅವರ ಸರ್ಕಾರ, ಮಧು ಬಂಗಾರಪ್ಪ ಸರ್ಕಾರ ಇವತ್ತು ಮಾಡಿದೆ. ಬಹುಶಃ ಇವರೆಲ್ಲ ಅನುಮತಿ ಕೊಟ್ಟರೆ ಅಲ್ಲಾದ್ರೂ ಕೂಡ ಖರ್ಚು ಮಾಡಿ ಆ ಥರ ಆದ್ರೆ ಏನಾದ್ರೂ ಆಗಲಿ ಈ ಭಾಗಕ್ಕೆ 3 ಕೋಟಿ ರೂಪಾಯಲ್ಲಿ ಒಳ್ಳೆ ಶಾಲೆ ಕಟ್ಸ್ಕೊಡ್ತೀವಿ. ಇವತ್ತು ಬಂಗಾರಪೇಟೆಯಲ್ಲಿ 2 ಕೋಟಿಯಲ್ಲಿ LTG school ಕಟ್ತಾ ಇದ್ದೀವಿ ಅಲ್ವಾ? ನಮ್ಮ ಮುಂದಿನ ಇಲ್ಲೇ ಇದ್ದಾರೆ. ಸೊ ನನಗೆ ಆ ಥರ ಆಸೆ ಇದೆ, ಯಾಕೆಂದ್ರೆ ಇಷ್ಟು ಮಕ್ಕಳು ನೋಡೋದೇ ಅಪರೂಪ. ನಾವು ಇಲ್ಲಿ ಬಹಳ ಸಂತೋಷ ಆಗುತ್ತೆ. ನನಗಾದ್ರೂ ಕೂಡ ಎಲ್ಲ ಮಕ್ಕಳು ನೀವು ಎಷ್ಟೊತ್ತಾದ್ರೂ ಕೂಡ ಬಿಸಿಲಾದ್ರೂ ಕೂಡ ಲವಲವಿಕೆಯಿಂದ ಇಡ್ತಾ ಇದ್ದೀರಿ. ಅದು MLA ಭಾಷಣ ಮೊದಲೇ ಕೇಳ ಅಲ್ವಾ? ಈ TV on ಮಾಡಿದ್ರೆ ಚಾನಲ್ಲು ಬೇಡದಿರೋ ಚಾನಲ್ ಬಂದ್ರೆ ಆಫ್ ಮಾಡ್ಬಿಡ್ತೀವಿ, ಹಂಗ್ ಮಾಡ್ಬಿಡ್ತೀವಿ. ಆದ್ರೆ ನೀವೆಲ್ಲ ಒಳ್ಳೆ ಮಕ್ಕಳು, ಪ್ರೀತಿ ಮಕ್ಕಳು, ನೀವೆಲ್ಲ ಕೂಡ ನನ್ನ ಮಾತುಗಳನ್ನು ಕೇಳ್ತಾ ಇದ್ದೀರಿ ಅಲ್ಲ ಮಕ್ಕಳ? ಹಾಗಾಗಿ ನಿಮಗೆಲ್ಲ ಇವತ್ತೇನು ತಾತ್ಕಾಲಿಕ ಸೌಲಭ್ಯ ಹೇಳಿದ್ದಾರೆ, ಎಲ್ಲವನ್ನು ಮಾಡಿಕೊಡ್ತೇನೆ. ಬೇರೆ ಮಕ್ಕಳ ಶಾಲೆಗೆ ಅನುದಾನವನ್ನು ನಿಲ್ಲಿಸಿ ಮಕ್ಕಳ ನಿಮ್ಮ ಶಾಲೆಗೆ ವರ್ಗಾವಣೆ ಮಾಡಿಕೊಡ್ತೇನೆ. ಆಗ ಬುದ್ಧಿವಂತರಾಗಿ ನಿಮ್ಮ ಅಪ್ಪ ಅಮ್ಮಂದ್ರನ್ನ ಸಾಕುವಂತೆ ಮಾಡ್ಬೇಕು ಅಲ್ಲ ಮಕ್ಕಳ? ನೋಡಿ, ನಮ್ಮ ಸರ್ಕಾರ ಏನ್ ಮಾಡಿದ್ದೀವಿ ನಿಮ್ಗೆ ಹೇಳಿ, ನಿಮ್ಮ ತಾಯಂದಿರಿಗೆ ತಿಂಗಳ 2000 ಬರ್ತಾ ಇಲ್ವಾ? ಮೊದಲು ನೀವು ಅಪ್ಪನ ಕೇಳ್ತಾ ಇದ್ರಿ, ಅಪ್ಪ 5 ರೂಪಾಯಿ ಕೊಡು ಅಂತ. ಇವಾಗ ಕೇಳಂಗಿಲ್ಲ, ಅಮ್ಮನ್ನೇ ಕೇಳ್ತೀವಿ, ಅಮ್ಮ 5 ರೂಪಾಯಿ ಉಂಡಿಯೇ ಅಂತ. ನಿಮ್ಮಮ್ಮ ಧೈರ್ಯ ಕೊಡ್ತಾರೆ ಈಗ ಅಲ್ಲ ಮಕ್ಕಳ? ಅಷ್ಟೊಂದು ಅಷ್ಟೇ ಅಲ್ಲ ನೋಡಿ, ಇವತ್ತು ನಿಮಗೆ, ಅಕ್ಕಂದ್ರಿಗೆ, ತಾಯಂದ್ರಿಗೆ, ಅಜ್ಜಿಯರಿಗೆ ಗೌರ್ಮೆಂಟ್ ಬಸ್ಸಲ್ಲಿ ಎಲ್ಲರಿಗೂ ಫ್ರೀ. ಧರ್ಮಸ್ಥಳಕ್ಕಾದ್ರೂ ಹೋಗ್ರಿ, ಬೆಂಗಳೂರಿಗಾದ್ರೂ ಹೋಗ್ರಿ, ಬಂಗಾರಪೇಟೆಗಾದ್ರೂ ಹೋಗ್ರಿ, ಫ್ರೀ ಅಲ್ಲ ಮಕ್ಕಳ? ಜೊತೆಗೆ ನೀವೆಲ್ಲ ಕೂಡ ಮಕ್ಕಳು ಹಣ ಉಣ್ಬೇಕು ಅಂತ ಹೇಳಿ ಈ ತಿಂಗಳು 15 ಕೆಜಿ ಕೊಟ್ಟಿದ್ದೀವಿ ಅಲ್ಲ ಮಕ್ಕಳ? ಮುಂದೆ ನೀವೆಲ್ಲ ಗ್ರಾಜುಯೇಟ್ಸ್ ಆಗಿ ನಿಮ್ಮ ಕೆಲಸ ಇಲ್ಲದೆ ಇರುವಾಗ ನಾವೇನ್ ಮಾಡ್ತೀವಿ ಹೇಳಿ, ನಿಮಗೆ ಕೆಲಸ ಸಿಗೋವರೆಗೂ ಕೂಡ ಯುವನಿಧಿ ಅಂತೇಳಿ ಗ್ರಾಜುಯೇಟ್ಸ್ಗೆ ತಿಂಗಳಿಗೆ 2000 ಕೊಡ್ತೀವಿ ಅಲ್ಲ ಮಕ್ಕಳ? ಅದಕ್ಕೆ ನೀವು ಆ 2000 ಕೊಡ್ತೀವಿ ಅಂತಂದ್ರೆ ಓದ್ಬೇಕಲ್ಲ, ಓದ್ತೀರಾ? ನಂಬ್ಕೋಬೋದಾ? ನೀವ್ಯಾರು ಈ ಬಾರಿ ಈ ಶಾಲೆಯಿಂದ ಸ್ಟೇಟ್ ರ್ಯಾಂಕ್ ತಗೊಂಡ್ರೆ ಆ ಮಕ್ಕಳನ್ನ ದತ್ತು ತಗೊಂಡು ಎಷ್ಟು ಓದಿಸ್ತಿರೋ ಅಷ್ಟು ಓದಿಸ್ತೀನಿ ನಾನು.
ಅಲ್ಲ ಮಕ್ಕಳ? ಯಾಕಂದ್ರೆ ನನಗೇನು ಚಿಕ್ಕ ಮಕ್ಕಳಿಲ್ಲ. ನನ್ನ ಮಗ BE civil, M Tech, MBA gold medalist. ನನ್ನ ಮಗಳು MBBS, MD doctor. ಮನೆ ಚಿಕ್ಕ ಮಕ್ಕಳು 20 ವರ್ಷ ಆಗೋಗಿದೆ ಅಲ್ಲ ಮಕ್ಕಳ? ಹಾಗಾಗಿ ನಿಮಗೆಲ್ಲ ಶುಭವಾಗಲಿ, ನಿಮಗೆ ಒಳ್ಳೆ ಭಗವಂತ.